ಫ್ರೆಂಡ್ಸ್ ನಮಸ್ಕಾರ. ಇದು ನೋಡಿ GOLDEN BALLS ಅಂದ್ಬಿಟ್ಟು ಇದು ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಬನ್ನಿ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಮಕ್ಳಿಗಾದರೆ ಮೆಂತ್ಯ ಸೊಪ್ಪನ್ನ ಸ್ಕಿಪ್ ಮಾಡಿ, ದೊಡ್ಡವ್ರಿಗಾದರೆ ಹಾಕ್ಕೊಳ್ಳಿ, ತುಂಬ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಎಲ್ಲ ವೆಜಿಟೇಬಲ್ಸ್ ಎಲ್ಲ ಇದೆ, ಮಕ್ಕಳು ತಿಂದೇ ಇರೋ ಮಕ್ಕಳು ಕೂಡ ತಿಂತಾರೆ. GOLDEN BALLS ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಗರ್ಗರಿಯಾಗಿ ಬಂದಿದೆ. ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, SOYA ನೆಂದಿದೆ, ತಡ ಮಾಡದೆ ಶುರು ಮಾಡೋಣ. ಈ ಥರ ನೆಂದಿದೆ, ಇದನ್ನು ಹಿಂಡ್ಕೊಂಡು ನೀರು ಹಾಕ್ದಂಗೆ ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಂಬೋಣ. ಸೊ ನೋಡಿ ಈ ಥರ ಉದುರುದ್ರಾಗಿ ಆಗಿದೆ. ಇವಾಗ ನಾವೇನು SOYA ಪೌಡ್ರು ಮಾಡ್ಕೊಂಡ್ವಿ, ಇದರಲ್ಲಿ ಸ್ವಲ್ಪ ಅನ್ನನ ಪೌಡ್ರು ಮಾಡ್ಕೊಂಬೋಣ, ನೀರು ಗೀರೇನು ಹಾಕಬೇಡಿ. ನೋಡಿ ಈ ಥರ ಅನ್ನ ಇಲ್ಲ ಕೈಯಲ್ಲಿ ಬೇಕಾದ್ರೂ ಸ್ಕ್ವೀಸ್ ಮಾಡ್ಕೋಬೋದು. ಇವಾಗ ಒಂದೊಂದು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊತ ಹೋಗೋಣ. ಇವಾಗ ಇದಕ್ಕೊಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಕ್ಯಾರೆಟು, ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಒಂದು ಚಿಟಿಕೆ ಅರಿಶಿನ, ಆಮೇಲೆ ಒಂದು ಒಂದೆರಡು ಸ್ಪೂನು ಅಕ್ಕಿ ಹಿಟ್ಟು ಬೈಂಡಿಂಗಿಗೆ. ಕಡಲೆ ಹಿಟ್ಟು ನಮ್ಮನೇಲಿ ಒಂದು ಸ್ವಲ್ಪನೇ ಇರೋದು ಆಗೋಗಿದೆ, ಕಡಲೆ ಹಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದ್ರ ಬದಲು ನಾನು ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಬೈಂಡಿಂಗಿಗೆ. ಇವಾಗ ಇದು ನೋಡಿ ಮುಲ್ಲಂಗಿ ತುರಿ, ಮುಲ್ಲಂಗಿನ ತುರಿದಿಟ್ಕೊಂಡಿದ್ದೀನಿ. ಆಮೇಲೆ ಪಡವಲ್ಕಾಯಿ, ಪಡವಲ್ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಕೆಲವರೆಲ್ಲ ವೆಜಿಟೇಬಲ್ಸ್ ತಿನ್ನಲ್ಲ, ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಅವರು ತಿಂತಾರೆ. ಇದಕ್ಕೆ ರುಚಿಗೆ ಒಂದು ಸ್ವಲ್ಪ ತಕ್ಕಷ್ಟು ಒಂಚೂರು ಉಪ್ಪನ್ನು ಹಾಕ್ಕೊಂಬೋಣ. ಇವಾಗ ಇದೆಲ್ಲ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಬೋಣ, ಸ್ವಲ್ಪ ಇನ್ನೊಂದು ಸ್ವಲ್ಪ. ಆಮೇಲೆ ಹಂಗೆ ನಾನು ಏನು ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇವಾಗ ಇದೆಲ್ಲ ಕಲಿಸ್ಕೊಂಬೋಣ. ನೋಡಿ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ, ನೀರೇನು ಮಿಕ್ಸ್ ಮಾಡಿಲ್ಲ. ನೆಕ್ಸ್ಟು ಏನು ಮಾಡೋದಂತ ಹೇಳ್ಕೊಡ್ತೀನಿ. ನೋಡಿ ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ, ಒಂದು ಸ್ವಲ್ಪ ಹಾಕಿ ನೋಡಿದೆ. ಇದು ಯಾವತ್ತೂ ಲೋ ಫ್ಲೇಮಲ್ಲಿ ಮಾಡಬೇಕು, ಜಾಸ್ತಿ ಹೈ ಫ್ಲೇಮ್ ಇಟ್ಬಿಟ್ರೆ ಆಚೆ ಸೀದೋಗತ್ತೆ, ಒಳಗಡೆ ಬೆಂದಿರಲ್ಲ. ಇವಾಗ ಇದನ್ನು ಒಂದೊಂದೇ ಹಾಕ್ಕೊತ ಹೋಗೋಣ. ನೋಡಿ ಇದು ಹಾಕಿದ್ದೀನಿ. ಇದರಲ್ಲಿರೋ ಇಂಗ್ರೀಡಿಯೆಂಟ್ಸು ಯಾವುದು ಮಕ್ಕಳು ತಿನ್ನಲ್ಲ, ಪಡವಲ್ಕಾಯಿ ಆಗಲಿ ಮುಲ್ಲಂಗಿ ಆಗಲಿ ಯಾವುದು ತಿನ್ನಲ್ಲ. ಈ ಥರ ಮಾಡಿಬಿಟ್ರೆ ಅನ್ನ ಕೂಡ ತಿನ್ನಲ್ಲ. ನೋಡಿ ಈ ಥರ ಮಾಡಿಕೊಂಡ್ರೆ GOLDEN BALLS ಚೆನ್ನಾಗಿ ಬರುತ್ತೆ. ಮತ್ತು ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು, ಬೇಗ ಹಸಿವು ಕೂಡ ಆಗಲ್ಲ. ಲೋ ಫ್ಲೇಮಲ್ಲಿ ಕರಿಯೋಣ. ನೋಡಿ ಇದು ಕೆಂಪಿಗೆ ಆಗ್ತಾಯಿದೆ, ಇನ್ನೊಂದು ಸ್ವಲ್ಪ ಕರಿಬೇಕು, ಒಳಗಡೆ ಬೇಯಲಿ. ಅಷ್ಟೊತ್ತಿಗೆ ನಾವು ಈ ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೋಡಿ ಇದು ಎಣ್ಣೆ ಕಾಯ್ತಾ ಇದೆ. ಇದಕ್ಕೊಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಇದಕ್ಕೊಂದು ಸ್ವಲ್ಪ ಈರುಳ್ಳಿನೂ ಹಸಿಮೆಣಸಿನ್ಕಾಯಿ. ನನ್ನ ಚಿಕ್ಕ ಮಗಳು ಹೇಳಿದ್ಲು, ಮಮ್ಮಿ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕು ಅಂದ್ಲು. ನಾನು ಒಬ್ಬಳೇ ಅಲ್ವಾ ತಿನ್ನೋದು, ಅದಕ್ಕೆ ಸ್ವಲ್ಪ ಹಾಕೋತಿದ್ದೆ. ಇಲ್ಲ ಮಮ್ಮಿ ಸ್ವಲ್ಪ ಜಾಸ್ತಿ ಹಾಕು, ಚೆನ್ನಾಗಿರುತ್ತೆ ನೋಡೋಕ್ಕೂ ಅಂತಂದ್ಲು. ಅದಕ್ಕೆ ಅವಳಿಗೋಸ್ಕರ ಒಂದು ಸ್ವಲ್ಪ ಈರುಳ್ಳಿನ ಜಾಸ್ತಿ ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಆಗ್ತಾ ಇದೆ. ಇವಾಗ ಇದಕ್ಕೊಂದು ಸ್ವಲ್ಪ ಟೊಮೆಟೊನ ಹಾಕ್ಕೊಂಬೋಣ. ಇದು ಒಂದು ಸ್ವಲ್ಪ ಇದಕ್ಕೊಂಚೂರು ಉಪ್ಪು ಹಾಕೋಣ, ಅದು ಸ್ವಲ್ಪ ಮೆತ್ತಗಾಗತ್ತೆ. ನೋಡಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಟೊಮೆಟೊ ಮೆತ್ತಗಾಗತ್ತೆ. ನೋಡಿ, ಒಂದು ಒಂದೇ ಒಂದು ಸ್ಪೂನು ಮೈದಾ ಹಿಟ್ಟು, ಒಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಇದನ್ನು ಈ ಥರ ಗಂಜಿ ಥರ ಮಾಡ್ಕೊಂಬೋಣ. ತಣ್ಣೀರು ಹಾಕ್ಬಿಟ್ಟು ಮೈದಾ ಹಿಟ್ಟಿಗೆ ಈ ಥರ ಮಾಡ್ಕೊಂಬೋಣ. ನೋಡಿ, ಈ ಥರ ಕಲಿಸ್ಕೊಂಡಿರೋದನ್ನು ಈ ಥರ ಇದಕ್ಕೆ ಸ್ವಲ್ಪ ಹಾಕ್ಕೊಂಬೋಣ. ಇದನ್ನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬೋಣ. ಈ ಒಂದು ಇದನ್ನು ಚೆನ್ನಾಗಿ ಗ್ರೇವಿ ಥರ ಬರುತ್ತೆ. ನೋಡಿ, ನಾವು ಇದಕ್ಕೆ ಮೊದಲೇನೆ ಉಪ್ಪು ಹಾಕ್ಕೊಂಡಿದ್ದೀವಿ, ಇನ್ನೊಂದು ಚೂರು ಹಾಕ್ಕೊಂಬೋಣ. ಇದಕ್ಕೊಂದು ಸ್ವಲ್ಪ <coughs> ಸಾರಿ ಅಚ್ಕಾರದ ಪುಡಿಯನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬೋಣ. ಈ ಥರ ಚೆನ್ನಾಗಿ ಬರುತ್ತೆ, ಕಲರ್ಫುಲ್ಲಾಗಿ ಬರುತ್ತೆ. ನೋಡಿ, ಇದು GOLDEN BALLS ರೆಡಿಯಾಗಿದೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನೋಡಿ, ಈ ಥರ ಗೋಲ್ಡನ್ ಬಾಲ್ಸ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೆಂತ್ಯ ಸೊಪ್ಪು ಸಣ್ಣದಾಗಿ ಹೆಚ್ಚಿರೋದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬೋಣ ಇದನ್ನು. ನೋಡಿ, GOLDEN BALLS ಎಷ್ಟು ಚೆನ್ನಾಗಿದೆ. ಮಕ್ಕಳಿಗೆ ನೀವು ಸಾಸ್ ಜೊತೆ ಕೊಡ್ಬೋದು, ಇಲ್ಲ ಈರುಳ್ಳಿ ಕೂಡ ನೆಂಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕಹಿ ಬರುತ್ತೆ ಮೆಂತ್ಯ ಸೊಪ್ಪು ಅಂದರೆ ಅದನ್ನು ಬೇಕಾದ್ರೆ ನೀವು ಸ್ಕಿಪ್ ಮಾಡಿ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.